ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ GuruParampare ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಎಷ್ಟೋ ಜನಕ್ಕೆ ಕೊಟ್ಟಿರುವಂತಹ ದುಡ್ಡು ಬರುತ್ತಾನೇ ಇರಲ್ಲ. ಅಂತಹ ಸಂದರ್ಭದಲ್ಲಿ ಮಾಡುವಂತಹ ನಾವು ಪರಿಹಾರಗಳು ಏನು ಅಂತಂದರೆ, ಮಂಗಳವಾರ ದಿನ ಆಗಿರಬೇಕು. ಮಂಗಳವಾರ ಮೂರುವರೆಯಿಂದ ನಾಲ್ಕೂವರೆ ಅಂದರೆ ಮಧ್ಯಾಹ್ನದೊತ್ತಿಗೆ ಉತ್ತರ ದಿಕ್ಕನ್ನು ನೋಡಿಕೊಂಡು ಈ ಮಂತ್ರವನ್ನು ಜಪಿಸಬೇಕು. ಮಂತ್ರವನ್ನು ನಾನು ಸ್ಕ್ರೋಲಿಂಗಲ್ಲೂ ಕೊಡ್ತೀನಿ, ಆದರೂ ಮತ್ತೆ ಹೇಳ್ತೀನಿ. ಈ ಮಂತ್ರ ಬಂದು ಓಂ ರಿಂಕ್ ವಶಿ ವಶಿ ಧನಂ ಧನಂ ಧಿನಂ ಧಿನಂ ಅಂತ ಹೇಳ್ಕೊಂಡು ನೂರ ಎಂಟು ಬಾರಿ ಜಪಿಸ್ಬೇಕು. ಆನಂತರ ನೀವೇನು ಮಾಡಬೇಕು ಅಂದರೆ, ಬೆಟ್ಟದ ನೆಲ್ಲಿಕಾಯಿ ಸಿಗುತ್ತೆ ಪ್ರಿಯ ವೀಕ್ಷಕರೇ. ಆ ಬೆಟ್ಟದ ನೆಲ್ಲಿಕಾಯಿನ ಅಂದರೆ ನಾವು ಅದನ್ನು ಮೊರಬ್ಬ ಅಂತಲೂ ಮಾಡಿರ್ತೀವಿ. ಅಂದರೆ ಸಕ್ಕರೆ ಪಾಕದೊಳಗಡೆ ಹಾಕಿಟ್ಬಿಟ್ಟು ಮಾಡೋದಕ್ಕೆ ನಾವು ಮೊರಬ್ಬ ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಲವಂಗ ಏಲಕ್ಕಿಯನ್ನು ಕೆಲವ್ರು ಹಾಕ್ತಾರೆ. ನಾವೆಲ್ಲ ಮಾಡ್ತೀವಿ ಅದಂದರೆ ನಮ್ಮಂಥವ್ರ ಮನೇಲೆಲ್ಲ ಮಾಡ್ತೀವಿ. ನಿಮಗೆ ಅಕಸ್ಮಾತ್ ಯಾರಿಗೂ ಗೊತ್ತಿಲ್ಲ ಅಂದಂಥ ಸಂದರ್ಭದಲ್ಲಿ ನೀವು ಅಂಗಡಿಗಳಲ್ಲಿ ಕೇಳ್ಬೋದು, ಏನು ಮೊರಬ್ಬ ಅಂತಲೇ ಸಿಗುತ್ತೆ. ಆ ಮೊರಬ್ಬವನ್ನು ಅಂದರೆ ಈ ಮಂತ್ರವನ್ನು ಹೇಳಿದ ನಂತರ ಮಧ್ಯಾಹ್ನ ಮಂಗಳವಾರ ಮೂರುವರೆಯಿಂದ ನಾಲ್ಕೂವರೆ ಆದ ನಂತರ ನೀವು ಒಂದು ಮಂತ್ರವನ್ನು ಹೇಳಿ, ಆನಂತರದಲ್ಲಿ ನೀವು ಏನು ಆ ನೆಲ್ಲಿಕಾಯಿಯನ್ನು ಸ್ವೀಕಾರ ಅಂದರೆ ತಿನ್ನೋದ್ರಿಂದ ಏನಾಗುತ್ತೆ ಅಂತಂದರೆ, ನಿಮ್ಮ ಅಡೆತಡೆ ಆಗುತ್ತಿರುವಂತಹ ಎಷ್ಟೋ ಹಣಕಾಸುಗಳು ತಡೆ ಆಗ್ತಾ ಇದ್ದರೆ ಖಂಡಿತವಾಗ್ಲೂ ಬರುತ್ತೆ ಪ್ರಿಯ ವೀಕ್ಷಕರೇ. ಫಸ್ಟು. ಎರಡನೇದು ಏನಾಗುತ್ತೆ ಅಂತಂದರೆ, ಎಷ್ಟೋ ಬಾರಿ ಕೊಡಬೇಕಾಗಿರುತ್ತೆ ನಮಗೆ ಹಣ, ಅವರು ಕೊಟ್ಟೇ ಇರಲ್ಲ. ಪ್ರತಿ ಬಾರಿ ನಾವು ಕೇಳ್ತಾ ಇರ್ತೀವಿ ಅವ್ರ ಹತ್ರ, ಅಥವಾ ಫೋನ್ ಮಾಡಿ ಕೇಳೋದು, ಅಥವಾ ಅವ್ರ ಹತ್ರ ಹೋಗಿ ಕೇಳೋದು, ಅಂತಹ ಸಂದರ್ಭಗಳು ನಮಗೆ ತಂದಿಟ್ಬಿಡ್ತಾರೆ. ಎಷ್ಟೋ ಸಹಾಯ ಮಾಡಿದ್ರೂ ಕೆಲವರು ಆ ಥರ ಮಾಡ್ತಾರೆ. ಅಂತಹ ಸಂದರ್ಭದಲ್ಲೂ ಸಮೇತ ನಾವು ಇದನ್ನು ಮಾಡ್ಬೋದು. ಇದನ್ನು ನೀವು ಯಾವಾಗ ಮಾಡಬೇಕು ಅಂತ ಹೇಳಿದೆ, ಮಂಗಳವಾರ ಮೂರುವರೆಯಿಂದ ನಾಲ್ಕೂವರೆ. ನೀವು ಅದು ಆಫೀಸಲ್ಲಿದ್ದೀನಿ ಮೇಡಮ್, ನಂಗೆ ಗೊತ್ತಿಲ್ಲ, ನೀವು ಮಾಡಿ. ಅಥವಾ ನಾನು ಏನು ಎಲ್ಲೋ ಇದ್ದೀನಿ, ಮಾಡ್ಬೋದಾ? ಮಾಡ್ಬೋದು ಖಂಡಿತವಾಗಿ. ಇದಕ್ಕೆ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ಸ್ ಇಲ್ಲ. ಯಾಕೆ ಅಂತಂದರೆ ಇಲ್ಲಿ ನಾನು ಏನು ಹೇಳ್ತೀನಿ ಅಂದರೆ, ಇದು ಬಡ್ಡಿ ಅಂದರೆ ಈಗ ನನ್ನ ನನ್ನ ನಾನು ಯಾರ ಹತ್ರನೂ ಹೋಗ್ಬಿಟ್ಟು ಬಡ್ಡಿ ಇಸ್ಕೊಂಡು ಬಂದು ನಾನು ಇನ್ನೊಬ್ಬರಿಗೆ ಇನ್ನೊಂದು ಹತ್ತು ಪರ್ಸೆಂಟ್ ಬಡ್ಡಿ ಕೊಟ್ಟು ಅಥವಾ ಮೂರು ಪರ್ಸೆಂಟು ಅದಕ್ಕಾದರೆ ಖಂಡಿತವಾಗ್ಲೂ ಬರಲ್ಲ. ಇದು ಒಂದು. ಎರಡನೇದಾಗಿ ಏನಂದರೆ, ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿರುವಂತಹ ದುಡ್ಡು ನೀವೇನಾದರೂ ಬೇರೆಯವರಿಗೆ ಕೊಟ್ಟಿದ್ದರೆ, ಅಥವಾ ನಿಮ್ಮ ಗಂಡನ ದುಡ್ಡು, ಅಥವಾ ನಿಮ್ಮ ಮಗನ ದುಡ್ಡು, ಅಥವಾ ನಿಮ್ಮ ಸ್ವಂತದ ದುಡ್ಡು, ಅಥವಾ ನಿಮ್ಮ ಒಡವೆನ ಫ್ಲಡ್ಜ್ ಮಾಡಿ ಕೊಟ್ಟಿರುವಂಥ ದುಡ್ಡು, ಕಷ್ಟಕಾಲದಲ್ಲಿ ಕೊಟ್ಟಿರುವಂಥ ದುಡ್ಡು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ಸಲ್ಲಿ ಪಾಲು ಮಾಡಿರ್ತೀರಿ, ನಿಮ್ಮ ಸ್ವಂತ ದುಡ್ಡನ್ನು ಹಾಕಿರ್ತೀರಿ, ಆ ದುಡ್ಡಿನಿಂದ ಅವ್ರಿಗೆ ಕೊಟ್ಟಿರ್ತೀರಿ, ಆ ದುಡ್ಡು ಬಾರದೇ ಇದ್ದಂತಹ ಸಂದರ್ಭದಲ್ಲಿ ಮಾಡ್ಬೋದು. ಯಾವುದೋ ಬಡ್ಡಿ ದುಡ್ಡು ಬರುತ್ತದಂತ ಖಂಡಿತವಾಗ್ಲೂ ಇಲ್ಲ. ಈ ದುಡ್ಡು ಈಗ ಒಂದು ಇಪ್ಪತ್ತು ಸಾವಿರ ಕೊಟ್ಟಿರ್ತಾರೆ ಅಂತ ಅಂದ್ಕೊಳ್ಳಿ ನೀವು. ಆ ಇಪ್ಪತ್ತು ಸಾವಿರದಲ್ಲಿ ಅವ್ರು ಒಂದು ಮೂರು ಸಾವಿರ ಕೊಟ್ಟರು ಅಂತ ಅಂದ್ಕೊಳ್ಳಿ ಈ ಮಂಗಳವಾರ. ಆಗ ನೀವೇನು ಮಾಡಬೇಕು ಅಂದರೆ, ಅದರಲ್ಲಿ ಇಪ್ಪತ್ತು ಸಾವಿರ ಕೊಟ್ಟು ಕೊಟ್ಟಿದ್ದರೆ ನೀವು ಎರಡು ಸಾವಿರದ ರೂಪಾಯಲ್ಲಿ ಅಟ್ಲೀಸ್ಟ್ ಒಂದು ನೂರು ರೂಪಾಯಿನೋ ಒಂದು ಇಪ್ಪತ್ತು ರೂಪಾಯಿನೋ ನಿಮ್ಮ ಕುಲದೇವರ ಹುಂಡಿಗೋ, ಅಥವಾ ನಿಮ್ಮ ಇಷ್ಟ ದೇವರ ಹುಂಡಿಗೋ, ಅಥವಾ ನಿಮ್ಮ ಮನೆ ದೇವರ ಹುಂಡಿಗೋ, ಅಥವಾ ದೇವಸ್ಥಾನಗಳಿಗೋ, ಅಥವಾ ಈ ಥರ ಕೊಡೋದ್ರಿಂದ ಏನಾಗುತ್ತೆ ಅಂದರೆ, ಬಂದಂತಹ ಹಣ, ಯಾಕಂದರೆ ಹಣ ಬಂದು ಎಲ್ಲ ಕಡೆಯಿಂದ ಓಡಾಡಿ ಬಂದಿರುತ್ತೆ, ಅದು ಯಾವ ಯಾವ ಕಡೆ ಅಂತಲೇ ಇಲ್ಲ ನೋಡಿ. ಇದೊಂದು ಇದೊಂದಕ್ಕೆ ಹಣಕ್ಕೆ ಮಾತ್ರ ರಿಸ್ಟ್ರಿಕ್ಷನ್ಸ್ ಇಲ್ಲ.
ಹಾಗಾಗಿ ಹೇಳ್ತಾ ಇದ್ದೀನಿ. ಅದೇ ರೀತಿ ನೀವು ನಾಲ್ಕು ಮಂಗಳವಾರ ಮಾಡೋಷ್ಟ್ರೊಳಗಡೆಗೆ ನಿಮ್ಮ ಜೀವನದಲ್ಲಿ ಹಲವಾರು ಏನು ಹಣಕ್ಕೆ ಬ ಕೊಟ್ಟಿರುವಂಥ ಹಣ ಬಂದಿಲ್ಲಂತಹ ಸಂದರ್ಭದಲ್ಲಿ ನಾಲ್ಕು ಮಂಗಳವಾರ ಮಾಡಿದಾಗಲೇ ನಿಮಗೆ ಎಷ್ಟೊಂದು ಏನು ಪಾಸಿಟಿವಿಟಿ ಬಂದಿರುತ್ತೆ. ಆ ನಂತರದಲ್ಲಿ ಮತ್ತೆ ಇದನ್ನು ನೀವು ಮುಂದುವರಿಸ್ಕೊಂಡು ಹೋಗ್ಬೋದು. ಪ್ರಿಯ ವೀಕ್ಷಕರೇ, ಮೊದಲನೇ ಬಾರಿಗೆ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾಕೆಂದರೆ ನಿಮಗೆ ಈ ವಿಡಿಯೋ ಬೇಡದೇ ಇರ್ಬೋದು ಅಥವಾ ಇದರಿಂದ ನಾಲ್ಕಾರು ಜನಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳ್ತೀನಿ. So once again thank you.